ಹರೇ ಕೃಷ್ಣ. ಎಲ್ಲರಿಗೂ ಮತ್ತೊಮ್ಮೆ ನನ್ನ ಚಾನೆಲ್ಗೆ ಸ್ವಾಗತ. ಮೊಟ್ಟ ಮೊದಲನೇದಾಗಿ ಎಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಎಲ್ಲರೂ ನನ್ನ ವೀಡಿಯೋಗಳನ್ನ ನೋಡಿ ಪಾಸಿಟಿವ್ ಆಗಿ ಕಮೆಂಟ್ ಮಾಡ್ತಾ ಇದ್ದೀರಾ. ಎಲ್ಲರೂ ಸಹ ನನ್ನ ಆಲೋಚನೆಗಳನ್ನು, ನನ್ನ ವಿಚಾರಗಳನ್ನು ಎಲ್ಲರೂ ಸ್ವೀಕಾರ ಮಾಡಿ ಅದನ್ನು ಏನು ಅಳವಡಿಸಿಕೊಳ್ತಾ ಇದ್ದೀರಿ. ಜೊತೆಗೆ ಅದು ಸರಿ ಅಂತ ಕೂಡ ನನಗೆ ಕಮೆಂಟ್ ಮಾಡ್ತಾ ಇದ್ದೀರಿ. ತುಂಬ ಹೃದಯದ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ ಅದಕ್ಕಾಗಿ. ಜೊತೆಗೆ ಇವತ್ತು ಯಾಕೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಅಂದರೆ, ನನಗೆ ಒಬ್ಬರು ಕಮೆಂಟ್ ಮಾಡಿದರು, ನೀವು ಕುಂಕುಮ ಹೇಗೆ ಹಚ್ತೀರಾ ಅಂತ. ನಾನು ಹಚ್ಕೊಳ್ತಕ್ಕಂಥ ಕುಂಕುಮದ ಬಗ್ಗೆ ಅವರು ಪ್ರಶ್ನೆ ಮಾಡಿದ್ರು. ಹೇಗೆ ಹಚ್ತೀರಾ ಅದ್ರ ಬಗ್ಗೆ ಒಂದು ಹೇಳಿ ತಿಳಿಸಿ, ಕುಂಕುಮ ಹೆಂಗೆ ಹಚ್ತೀರಿ ನೀವು ಅಂತ. ಇದು ನಾನು ಮದುವೆ ಆದಾಗಿಂದ ಹಚ್ಕೋತಾ ಇದ್ದೆ ಈ ಕುಂಕುಮನ. ಮದುವೆಗೂ ಮುಂಚಿತವಾಗಿ ನಾವು ಮಾಮೂಲಾಗಿ ಹಚ್ಕೋತಾ ಇದ್ವಿ. ಕುಂಕುಮ ಏನು ಟ್ಯೂಬ್ ಬರುತ್ತೆ ಅದರಿಂದ ಹಚ್ಕೋತಾ ಇದ್ದೆ. ಬಟ್ ಮದುವೆ ಆದಮೇಲಿಂದ ನಾನು ಈ ಥರ ಹಚ್ಕೋತಾ ಇರೋದು. ಏನು ಅಂತಂದರೆ, ಇದು ಕುಂಕುಮ ಪೇಸ್ಟ್ ಅಂತ ಸಿಗುತ್ತೆ, ಹೌದಾ? ಆವಾಗ ಅದನ್ನು ಮೇಣ ಅಂತ ಕರಿತೀವಿ, ಮೇಣ ಅಂತ ಕರಿತೀವಿ. ನಮ್ಮಮ್ಮ ನಮಗೆ ಅದನ್ನು ಮನೆಯಲ್ಲೇ ಮಾಡ್ತಾಯಿದ್ಲು ಮೇಣ. ನಮ್ಮ ತಾಯಿ ಹಚ್ಕೋತಾ ಇದ್ಲು ಅದನ್ನು, ಹೌದಾ? ಮೇಣವನ್ನು ಹಚ್ಕೊಂಡು ಅದರ ಮೇಲೆ ಪುಡಿ ಕುಂಕುಮವನ್ನು ಅದೇ ಆಕಾರದಲ್ಲಿ ಹಚ್ಕೊಂಡು ಮತ್ತು ಅದನ್ನು ಬೇರೆ ಮತ್ತೆ ತಿದ್ಕೋಬೇಕು ಅದನ್ನು, ಹೌದಾ? ನಮಗೆ ಯಾವ ಆಕಾರ ಕುಂಕುಮ ದೀಪದ ಕುಡಿಯಂತೆ ಬರಬೇಕು. ಮೇಲೆ ನೋಡಿದ ತಕ್ಷಣ ನೋಡಿ ದೀಪ ಹೆಂಗೆ ಉರಿತಾ ಇರುತ್ತೆ, ದೀಪ ಹೆಂಗೆ ಬೆಳಗ್ತಾ ಇರುತ್ತೆ, ಆ ಥರ ನಮ್ಮ ಹಣೆ ಮೇಲೆ ನಮ್ಮ ಕುಂಕುಮ ಬೆಳಗ್ತಾ ಇರಬೇಕು ಅಂತಕ್ಕಂಥದ್ದು ನಮ್ಮಮ್ಮ ಹೇಳ್ತಾ ಇದ್ದರು. ಸೊ ಆ ಥರ ಮದುವೆ ಆದಮೇಲಿಂದನೂ ನಾನು ಈ ಥರ ಹಚ್ಕೋತಾ ಇದ್ದೀನಿ. ದೀಪ ನೋಡಿ, ನೀವು ದೀಪ ನೋಡಿ ಹೇಗಿರುತ್ತೆ, ದೀಪ ಇದೇ ಆಕಾರನೇ ಇರುತ್ತೆ, ಹೌದಾ? ದೀಪ ಬೆಳಗ್ತಾ ಇರ್ತಕ್ಕಂಥ ದೇವ್ರ ಮುಂದೆ ಏನು ದೀಪ ಬೆಳಗ್ತಾ ಇರುತ್ತೆ ಅದು ಇದೇ ಆಕಾರದಲ್ಲೇ ಇರುತ್ತೆ. ಸೊ ಆ ಥರ ನಾನು ಕುಂಕುಮವನ್ನು ಮೇಣ ಅಂತ ಕರಿತೀವಿ. ಈಗ ಅದೆಲ್ಲ ಕುಂಕುಮ ಪೇಸ್ಟ್ ಅಂತಲೇ ಸಿಗುತ್ತೆ. ಈಗ ಕುಂಕುಮ ಪೇಸ್ಟ್ ಅಂತಲೇ ಸಿಗುತ್ತೆ. ಅದನ್ನು ಒಂದು ಕಡ್ಡಿಯ ಸಹಾಯದಿಂದ ತೊಗೋಬೇಕು ನಾವು. ಕಡ್ಡಿಯಿಂದ ಹಚ್ಕೋತೇವೆ. ಆ ಕಡ್ಡಿಯಿಂದ ಹಚ್ಕೊಂಡ್ಮೇಲೆ ಅದನ್ನು ಕುಂಕುಮದ ಪುಡಿ ಮೇಲೆ, ಅದ್ರ ಮೇಲೆ ಕುಂಕುಮದ ಪುಡಿಯನ್ನು ಹಚ್ತೇವೆ. ಆಮೇಲೆ ನಾವು ಆಕಾರ ಮಾಡ್ತೇವೆ, ಅದನ್ನು ತಿದ್ದಿಕೊಳ್ತೇವೆ, ಹೌದಾ? ಆಕಾರವನ್ನು ಮಾಡ್ಕೋತೇವೆ. ಈ ಥರವಾಗಿ ನಾನು ಈ ಕುಂಕುಮವನ್ನು ಹಚ್ಕೋತಾ ಇದ್ದೀವಿ. ಅದು ತುಂಬ ನಮಗೆ ಏನು ಸಂತೃಪ್ತಿಯನ್ನು ನೀಡುತ್ತೆ. ಅದಕ್ಕೆ ಹೇಳ್ತಾ ಇರ್ತೀನಿ, ನಮ್ಮ ಸಂಸ್ಕೃತಿಯನ್ನು, ನಮ್ಮ ಭಾರತದ ಸಂಸ್ಕೃತಿಯನ್ನು, ಭಾರತದ ಪರಂಪರೆಯನ್ನು ನಾವು ಬಿಡಬಾರ್ದು ಅಂತಕ್ಕಂಥದ್ದು, ಹೌದಾ? ಒಬ್ಬೊಬ್ಬರು ಹೇಗೆ ಅಂದರೆ, ಕುಂಕುಮದ ಬಗ್ಗೆ ಕೇಳಿರೋದ್ರಿಂದ ನಾನು ಹೇಳ್ತೇನೆ, ಕುಂಕುಮ ಹಣೆಯ ಮೇಲೆ ಕಾಣೋದೇ ಇಲ್ಲ, ಆ ಥರ ಹಚ್ಕೊಂಡಿರ್ತಾರೆ. ಅದು ಕಣ್ಣಿಗೆ ಕಾಣೋದೇ ಇಲ್ಲ, ಆ ಥರ ಹಚ್ಕೋತಾರೆ. ಯಾಕೆ ಆ ಥರ ಹಚ್ಕೋತಾರೆ? ನಾನು ಸುಮಾರು ಮಕ್ಕಳಿಗೆ ಕೂಡ ಬೈತಾ ಇರ್ತೀನಿ ನಾನು ಶಾಲೆಗಳಲ್ಲಿ ಅಥವಾ ಕ್ಲಾಸಲ್ಲಿ, ತರಗತಿಯಲ್ಲಿ. ಕುಂಕುಮ ಯಾವ ರೀತಿ ಇಟ್ಕೋಬೇಕು ಅಂದರೆ ಅದು ಕಾಣಬೇಕು, ಹೌದಾ? ಅದು ನಮ್ಮ ಸಂಸ್ಕೃತಿ. ಅದು ನಮ್ಮ ಸಂಸ್ಕೃತಿಯಲ್ಲಿ ಕುಂಕುಮ ಹಣೆಗೆ ಹಚ್ಚುವುದು ಅದು ಏನು ಪಾಸಿಟಿವಿಟಿ ಇದೆ, ಅದರಿಂದ ನಮಗೆ ಧನಾತ್ಮಕವಾಗಿರ್ತಕ್ಕಂತಹ ವೈಬ್ರೇಷನ್ ಬರುತ್ತೆ ನಮ್ಮಲ್ಲಿ. ಆಮೇಲೆ ನಕಾರಾತ್ಮಕ ಶಕ್ತಿಗಳು ನಮ್ಮ ಹತ್ತಿರ ಕೂಡ ಸುಳಿಯೋದಿಲ್ಲ. ಈ ಕುಂಕುಮವನ್ನು ನೋಡಿ ಯಾವುದೇ ದುಷ್ಟಶಕ್ತಿಗಳಾಗಿರಲಿ ನಮ್ಮಿಂದ ದೂರನೇ ಇರ್ತವೆ, ಓಡಿ ಹೋಗ್ತವೆ, ನಮ್ಮಿಂದ ಹೊರಟು ಹೋಗ್ತವೆ ಅವು. ಹೌದಾ? ಬರೋದಿಲ್ಲ, ಹತ್ತಿರದಲ್ಲಿ ಬರೋದೇ ಇಲ್ಲ. ಹೌದಾ? ನಾನು ಇದನ್ನು ಹೇಳಿದ್ದೆ, ತುಳಸಿ ಮೃತ್ತಿಕೆ ಇದು ನೀವು ನೋಡ್ತಾ ಇದ್ರಿ, ಕಾಣಿಸ್ತಾ ಇದೆ ಇಲ್ಲಿ ತುಳಸಿ ಮಣ್ಣು, ತುಳಸಿ ಗಿಡದ ಮಣ್ಣು. ಇದನ್ನು ನಾನು ಪ್ರತಿನಿತ್ಯ ಈಗಿಂದಲ್ಲ, ಚಿಕ್ಕ ವಯಸ್ಸಾಗಿದ್ದಾಗಿಂದನೂ ನನ್ನ ತಾಯಿ ನನಗೆ ಅಭ್ಯಾಸ ಮಾಡಿಸಿದ್ದಾರೆ. ಹೌದಾ? ಅದನ್ನು ಹಚ್ಕೊಂಡ್ರಿಗಿನ ಯಾವ ದುಷ್ಟಶಕ್ತಿಗಳು ನಿಮ್ಮ ಹತ್ರ ಬರೋದಿಲ್ಲ. ಯಮನ ದೂತರು ಸಹ ಹತ್ರ ಬರೋದಕ್ಕೆ ಹೆದರ್ತಾರೆ. ಹೌದಾ? ಹತ್ರ ಬರೋದಕ್ಕೆ ಹೆದರ್ತಾರೆ. ಯಮನ ಸಾಕ್ಷಾತ್ ಯಮಧರ್ಮರಾಯ ಕೂಡ ಹೆದರ್ತಾರೆ, ದೂತರು ಕೂಡ ಹೆದರ್ತಾರೆ. ಅಂದರೆ ನಮ್ಮನ್ನು ಕರ್ಕೊಂಡು ಹೋಗೋಕ್ಕೆ ಅಂದರೆ ಇಲ್ಲಿ ಭಗವಂತನ ಸನ್ನಿಧಾನ ಇರುತ್ತೆ. ಹೌದಾ? ದೇವ್ರನ್ನ ನೋಡಿ ಇವರು ಏನಂತಾರೆ, ಯಮನ ದೂತರು ಸಹ ಇವನು ವಿಷ್ಣುವಿನ ಭಕ್ತ ಅಥವಾ ದೇವರ ಭಕ್ತ, ಭಗವಂತನ ಭಕ್ತನಾಗಿದ್ದಾನೆ, ಇವನ ಮುಟ್ಟುವುದು ಬೇಡ, ದೇವರೇ ಕರ್ಸ್ಕೊಳ್ಳಿ ಅವನ್ನ ಅಂತೇಳಿ ಅವ್ರು ಏನು ಮಾಡ್ಬಿಡ್ತಾರೆ, ಆ ಟೈಮಿಗೆ ಹೊರಟೋಗ್ತಾರೆ. ಹೌದಾ? ಈ ಥರ ನಮ್ಮ ಸಾವನ್ನು ಸಹ ನಾವು ಏನು ಮಾಡ್ಬೋದು, ಪೋಸ್ಟ್ಪೋನ್ ಮಾಡ್ಬೋದು. ಹೌದಾ? ಈ ರೀತಿಯಾಗಿ ಅಷ್ಟು ಶಕ್ತಿ ಅವಕ್ಕಿರುತ್ತೆ, ನಮಗೆ ಗೊತ್ತಿರೋದಿಲ್ಲ. ಆದ್ದರಿಂದ ಈ ಕುಂಕುಮದ ಬಗ್ಗೆ ಹೇಳ್ತಾ ಇರಬೇಕಾದ್ರೆ ಹೇಳಬೇಕು ಅನ್ನಿಸ್ತು, ಅದಕ್ಕೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಸಂಸ್ಕೃತಿಯನ್ನು ಬಿಡುವುದು ಬೇಡ. ಯಾರೋ ಏನೋ ಹೇಳ್ತಾರೆ ಅಂತಕ್ಕಂಥದ್ದು ಚಿಕ್ಕದಾಗಿ ಕಣ್ಣಿಗೆ ಕಾಣಲಾರ್ದಂಥದ್ದು ಕುಂಕುಮವನ್ನು ಹಚ್ತಾರೆ, ಅಥವಾ ಕುಂಕುಮವನ್ನೇ ಹಚ್ಚೋದಿಲ್ಲ. ಸ್ಟೈಲು ಅಥವಾ ಫ್ಯಾಷನ್ ಅಂತ ಏನು ಹೇಳಿ ಕರಿತೀವಿ, ಅದು ಹಚ್ಚೋದೇ ಇಲ್ಲ. ಭಾಳ ದುಃಖ ಅನ್ನಿಸ್ತದೆ. ಅಥವಾ ನನಗೆ ಏನು ನಮ್ಮ ಸಂಸ್ಕೃತಿ, ನಮ್ಮ ಯುವಜನತೆ ಎಲ್ಲಿಗೆ ಹೋಗ್ತಾ ಇದೆ, ಯಾವ ದಿಕ್ಕಿನ ಕಡೆಗೆ ಸಾಗ್ತಾ ಇದೆ ಅಂತಕ್ಕಂಥದ್ದು ಭಾಳ ಗಂಭೀರವಾಗಿ ಆಲೋಚನೆ ಮಾಡಬೇಕಿದನ್ನು ನಾವು. ಭಾಳ ಏನು ಸಣ್ಣದಾಗಿ ಆಲೋಚನೆ ಮಾಡ್ತಕ್ಕಂಥದ್ದಲ್ಲ, ಭಾಳ ಗಂಭೀರವಾಗಿ ಪರಿಗಣಿಸಬೇಕು ಎಲ್ಲ ತಂದೆ ತಾಯಿಗಳು. ನಾವೆಲ್ಲರೂ ಸಹ ಭಾಳ ಏನು ಗಂಭೀರವಾಗಿ ಆಲೋಚನೆ ಮಾಡ್ತಕ್ಕಂಥ ಏನು ವಿಷಯ ಇದು. ಆದ್ದರಿಂದ ಕುಂಕುಮವನ್ನು ಎಲ್ಲರೂ ಸಹ ಹಚ್ಚಿ, ಅದು ಕಾಣೋ ಥರ ಹಚ್ಚಿ, ಯಾವ ದುಷ್ಟಶಕ್ತಿಗಳು ನಮ್ಮ ಹತ್ರ ಸುಳಿಯೋದಿಲ್ಲ, ಯಾವುದೇ ಕೆಟ್ಟ ರೀತಿಯ ಏನು ನೆಗೆಟಿವಿಟಿ ನಮ್ಮ ಹತ್ರ ಕೂಡ ಸುಳಿಯೋದಿಲ್ಲ. ಇದು ಸಾಕ್ಷಾತ್ ಕೃಷ್ಣನ ಮೇಲೆ ಸತ್ಯ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.